Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಹನ್ನೊಂದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಓಲಿಯಾಂಡರ್ ಕಣಗಿಲು ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇದು ಒಂದು ಹೂವು, ಹಣ್ಣು, ಎಲೆ, ಪಕ್ಷಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಓಲಿಯಾಂಡರ್ ಕಣಗಿಲು ಎಂಬುದು ಒಂದು ಹೂವಾಗುತ್ತೆ. ಸೊ ಕನ್ನಡದಲ್ಲಿ ಅರಳಿ ಹೂವು ಅಂತ ಕರೀತಾರೆ. ಯಾಕೆ ಅರಳಿ ಹೂವು ಅಥವಾ ಓಲಿಯಾಂಡರ್ ಕಣಗಿಲು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಕೇರಳದ ತಿರುವಾಂಕೂರು ದೇವಸ್ಥಾನದ ಆಡಳಿತ ಮಂಡಳಿ ತನ್ನ ಸುಪರ್ದಿಯಲ್ಲಿ ಇರುವಂತಹ ಎಲ್ಲಾ ದೇವಾಲಯಗಳಲ್ಲಿ ದೇವರ ಪೂಜೆಗೆ ಈ ಅರಳಿ ಹೂವನ್ನ ನಿಷೇಧ ಮಾಡಿದೆ. ಅಂದ್ರೆ ಅರಳಿ ಹೂವನ್ನ ದೇವರ ಪೂಜೆಯ ಬಳಕೆಗೆ ಇರಬಹುದು ಅಥವಾ ದೇವಸ್ಥಾನದ ಆವರಣಗಳಲ್ಲಿ ಇದನ್ನ ಬಳಸೋಕೆ ನಿಷೇಧ ಮಾಡಿದೆ. ಯಾಕೆ ನಿಷೇಧ ಮಾಡಿದೆ ಅಂತಂದ್ರೆ, ಈ ಒಂದು ಹೂವನ್ನ ತಿಂದಂತಹ ಒಬ್ಬ ಮಹಿಳೆ ಮತ್ತು ಗೋವುಗಳ ಏನಾಗಿದೆ, ಸಾವನ್ನಪ್ಪಿರ್ತವೆ. ಹಾಗಾಗಿ ಈ ಹೂವನ್ನ ನಿಷೇಧ ಮಾಡಿದ್ದಾರೆ. ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಇಲ್ಲೊಂದು ಕೆಮಿಕಲ್ ಇಂಪಾರ್ಟೆಂಟ್ ಆಗುತ್ತೆ. ಈ ಓಲಿಯಾಂಡರ್ ಕಣಗಿಲು ಹೂವಿರಬಹುದು ಅಥವಾ ಈ ಒಂದು ಗಿಡದ ಅಥವಾ ಸಸ್ಯದ ಎಲೆ ಇರಬಹುದು, ಕಾಂಡ, ಬೇರು ಎಲ್ಲಾ ಒಂದು ಪಾರ್ಟ್ಸ್ಗಳಲ್ಲಿ ಒಂದು ಕೆಮಿಕಲ್ ಕಂಡು ಬರುತ್ತೆ. ಕಾರ್ಡಿಯಾಕ್ ಗ್ಲೈಕೋಸೈಡ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಾರ್ಡಿಯಾಕ್ ಗ್ಲೈಕೋಸೈಡ್ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಈ ಪಾಯಿಂಟ್ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಈ ಕಾರ್ಡಿಯಾಕ್ ಗ್ಲೈಕೋಸೈಡ್ ಏನಿದೆ ಇದೊಂದು ವಿಷಕಾರಿ ಸಂಯುಕ್ತ ಆಗುತ್ತೆ. ಹಾಗಾಗಿ ಈ ಒಂದು ಸಸ್ಯದ ಎಲೆ ಅಥವಾ ಬೇರು ಅಥವಾ ಯಾವುದೇ ಭಾಗವನ್ನ ಕನ್ಸ್ಯೂಮ್ ಮಾಡಿದ್ರೆ ಸಾವು ಆಗುವಂತ ಸಾಧ್ಯತೆ ಒಂದು ಸಿವಿಯರ್ ಕಂಡೀಷನ್ ಅಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ದೇವಸ್ಥಾನ ಏನ್ ಮಾಡಿದೆ, ದೇವರ ಪೂಜೆಗೆ ಮತ್ತು ಒಟ್ಟು ದೇವಸ್ಥಾನದ ಒಂದು ಆವರಣದಲ್ಲಿ ಈ ಹೂವಿನ ಬಳಕೆಯನ್ನ ನಿಷೇಧ ಮಾಡಿರುತ್ತೆ. ಹಾಗಾಗಿ ಈ ಪಾಯಿಂಟ್ ಬಹಳಷ್ಟು ತಮಗೆ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಗ್ರೀನ್ ಕ್ರೆಡಿಟ್ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ.
ಆಯ್ಕೆಗಳು ಅರಣ್ಯೀಕರಣ, ನೀರಿನ ಸಂರಕ್ಷಣೆ, ಬರಡು ಭೂಮಿ ಸುಧಾರಣೆ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ಗ್ರೀನ್ ಕ್ರೆಡಿಟ್ ಯೋಜನೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗತ್ತೆ ಗ್ರೀನ್ ಕ್ರೆಡಿಟ್ ಯೋಜನೆ. ಈ ಗ್ರೀನ್ ಕ್ರೆಡಿಟ್ ಯೋಜನೆ ಅಡಿಯಲ್ಲಿ ಟೋಟಲ್ ಆಗಿ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡೋದಿರಬಹುದು ಅಥವಾ ಅರಣ್ಯೀಕರಣ, ಸೊ ಅರಣ್ಯದ ವಿಸ್ತೀರ್ಣವನ್ನ ಹೆಚ್ಚಿಗೆ ಮಾಡೋದು, ಅರಣ್ಯವನ್ನ ಪ್ರೋತ್ಸಾಹ ಮಾಡಿ ಬೆಳೆಸೋದು, ಹಾಗೆ ನೀರಿನ ಸಂರಕ್ಷಣೆ, ಹಾಗೆ ಬರಡು ಜಮೀನು ಅಥವಾ ಬರಡು ಭೂಮಿಯ ಸುಧಾರಣೆ, ಈ ಎಲ್ಲವೂ ಕೂಡ ಗ್ರೀನ್ ಕ್ರೆಡಿಟ್ ಯೋಜನೆಯ ಭಾಗ ಆಗತ್ತೆ. ಈ ಯೋಜನೆ ಅಡಿಯಲ್ಲಿ ವ್ಯಕ್ತಿಗಳಿರ್ಬೋದು ಅಥವಾ ಕಾರ್ಪೊರೇಟ್ ಕಂಪನೀಸ್ ಇರ್ಬೋದು, ಸಮುದಾಯಗಳಿರ್ಬೋದು, ಅವುಗಳಿಗೆ ಅರಣ್ಯೀಕರಣ ಮಾಡೋಕೆ, ಅರಣ್ಯವನ್ನ ಸಂರಕ್ಷಣೆ ಮಾಡೋಕೆ ಪ್ರೋತ್ಸಾಹ ಮಾಡಲಾಗುತ್ತೆ. ಸೊ ಈ ಪಾಯಿಂಟ್ ಅನ್ನ ತಮ್ಮ ಕೆ ಎಸ್ ಮೇನ್ಸ್ ಅಲ್ಲೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಗ್ರೀನ್ ಕ್ರೆಡಿಟ್ ಯೋಜನೆ. ಯಾಕಂದ್ರೆ ಎನ್ವಿರಾನ್ಮೆಂಟ್ ಸೆಕ್ಷನ್ ಅಲ್ಲಿ ಈ ಪಾಯಿಂಟ್ ಅನ್ನ ತಾವು ಮೆನ್ಷನ್ ಮಾಡಿ ಬರಿಬೇಕಾಗತ್ತೆ. ಸೊ ಎನ್ವಿರಾನ್ಮೆಂಟ್ ರಿಲೇಟೆಡ್ ಆಗಿ ಎಸ್ಸೆ ಬರಿಬೇಕಾದ್ರೆ ಅಥವಾ ಇವನ್ ಕೆ ಎಸ್ ಮೇನ್ಸ್ ನಲ್ಲಿ ಆನ್ಸರ್ ರೈಟಿಂಗ್ ಮಾಡಬೇಕಾದ್ರೆ ಗ್ರೀನ್ ಕ್ರೆಡಿಟ್ ಯೋಜನೆ ಬಗ್ಗೆ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದದ್ದನ್ನ ಆಯ್ಕೆ ಮಾಡಿ. ಸೊ ಈ ರೀತಿಯಾಗಿ ತಮ್ಮ ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ, ಸ್ಟೇಟ್ಮೆಂಟ್ ಬೇಸ್ಡ್. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. kannada ಸಂಘರ್ಷ ಸಮಿತಿ ಅನುಪಮಾ ನಿರಂಜನ್ ಪ್ರಶಸ್ತಿಯನ್ನ ನೀಡುತ್ತದೆ ಅಂತ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಎರಡನ್ನ ನೋಡೋಣ. ರಮಾ ಕುಮಾರಿ ಅವರಿಗೆ ಅನುಪಮಾ ನಿರಂಜನ್ ಪ್ರಶಸ್ತಿಯನ್ನ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಅ ಮತ್ತು ಬ ಎರಡೂ ಸ್ಟೇಟ್ಮೆಂಟ್ಗಳೇನಿದೆ ಸರಿಯಾಗಿದೆ. ಯಾಕಂದ್ರೆ kannada ಸಂಘರ್ಷ ಸಮಿತಿ ಏನ್ ಮಾಡುತ್ತೆ, ಅನುಪಮಾ ನಿರಂಜನ್ ಪ್ರಶಸ್ತಿಯನ್ನ ಕೊಡುತ್ತೆ. ಹಾಗೆ ರೀಸೆಂಟ್ ಆಗಿ ರಮಾ ಕುಮಾರಿ ಅವರಿಗೆ ಈ ಅನುಪಮಾ ನಿರಂಜನ್ ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಈ ಪ್ರಶಸ್ತಿ ಐದು ಸಾವಿರ ರೂಪಾಯಿಗಳಷ್ಟು ನಗದು ಬಹುಮಾನವನ್ನ ಮತ್ತು ಒಂದು ಪ್ರಶಸ್ತಿ ಫಲಕವನ್ನ ಒಳಗೊಂಡಿರುತ್ತೆ. ಮುಂದಿನ ಪ್ರಶ್ನೆ, ತೀಸ್ತಾ ನದಿ ಯಾವ ದೇಶಗಳಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಭಾರತ ಮತ್ತು ಬಾಂಗ್ಲಾದೇಶ್, ಬಾಂಗ್ಲಾದೇಶ್ ಮತ್ತು ಚೀನಾ, ಚೀನಾ ಮತ್ತು ನೇಪಾಳ್, ಭಾರತ ಮತ್ತು ನೇಪಾಳ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ತೀಸ್ತಾ ನದಿ ಏನಿದೆ ಭಾರತ ಮತ್ತು ಬಾಂಗ್ಲಾದೇಶ್ಗೆ ಸಂಬಂಧಪಡುತ್ತೆ. ಅಂದ್ರೆ ಭಾರತದಲ್ಲೂ ಕೂಡ ತೀಸ್ತಾ ನದಿ ಹರಿಯುತ್ತೆ, ಇವನ್ ಬಾಂಗ್ಲಾದೇಶದಲ್ಲೂ ಕೂಡ ತೀಸ್ತಾ ನದಿ ಹರಿಯುತ್ತೆ. ಹಾಗಾದ್ರೆ ತೀಸ್ತಾ ನದಿ ಯಾಕೆ ಇವಾಗ ಸುದ್ದಿಯಲ್ಲಿದೆ? ಆ ಪಾಯಿಂಟ್ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಬಾಂಗ್ಲಾದೇಶದ ಗಡಿಯಲ್ಲಿ ಹರಿಯುವಂತಹ ಈ ಒಂದು ತೀಸ್ತಾ ನದಿಗೆ ಜಲಾಶಯವನ್ನ ಅಂದ್ರೆ ಅಣೆಕಟ್ಟನ್ನ ನಿರ್ಮಿಸುವಂತಹ ಯೋಜನೆಗೆ ಭಾರತ ಬೆಂಬಲ ಕೊಡ್ತಾ ಇದೆ. ಸೊ ಬಾಂಗ್ಲಾದೇಶ ಏನ್ ಮಾಡಿದೆ, ಈ ಒಂದು ತೀಸ್ತಾ ನದಿಗೆ ಅಣೆಕಟ್ಟನ್ನ ಕಟ್ಟಬೇಕು ಅಂತ ಹೇಳಿ ಪ್ಲಾನ್ ಮಾಡಿದೆ. ಸೊ ಅದಕ್ಕೆ ಭಾರತ ಇವಾಗ ಬೆಂಬಲವನ್ನ ಕೊಡ್ತಾ ಇದೆ. ಬಟ್ ಎಕ್ಸಾಮ್ ದೃಷ್ಟಿಯಿಂದ ತೀಸ್ತಾ ನದಿ ಮೇಲೆ ಕೂಡ ಪ್ರಶ್ನೆನ ಕೇಳ್ತಾರೆ. ಯಾಕಂದ್ರೆ ತೀಸ್ತಾ ನದಿ ಎಲ್ಲಿ ಹುಟ್ಟುತ್ತೆ ಅಂತ ಕೂಡ ಕೇಳಬಹುದು.
ಪೂರ್ವ ಹಿಮಾಲಯದ ಪೌಹುನ್ರಿ ಬೆಟ್ಟದಲ್ಲಿ ಹುಟ್ಟುತ್ತೆ. ಪೂರ್ವ ಹಿಮಾಲಯದ ಪೌಹುನ್ರಿ ಬೆಟ್ಟದಲ್ಲಿ ತೀಸ್ತಾ ನದಿ ಹುಟ್ಟುತ್ತೆ. ಸುಮಾರು ನಾಲ್ಕುನೂರ ಹದಿನಾಲ್ಕು ಕಿಲೋಮೀಟರ್ ಉದ್ದದ ಒಂದು ನದಿಯಾಗತ್ತೆ. ಸೊ ಭಾರತದಲ್ಲಿ ಮುಖ್ಯವಾಗಿ ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಸಿಕ್ಕಿಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಈ ಒಂದು ತೀಸ್ತಾ ನದಿ ಹರಿಯುತ್ತೆ. ತದನಂತರದಲ್ಲಿ ಬಾಂಗ್ಲಾದೇಶ್ಗೆ ಈ ಒಂದು ನದಿ ಹರಿಯುತ್ತೆ. ಎಷ್ಟು ಪಾಯಿಂಟ್ಸ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶಕ್ಕೆ ಕೊಂಡೊಯ್ಯುವಂತಹ ನಾಯಿಗಳಿಗೆ ಚಿಪ್ ಅನ್ನು ಅಳವಡಿಕೆ ಕಡ್ಡಾಯಗೊಳಿಸಲಾಗಿದೆ? ಸೊ ಎಷ್ಟೊಂದು ಜನ ಟ್ರಾವೆಲಿಂಗ್ ಮಾಡುವಾಗ ತಮ್ಮ ಜೊತೆ ಸಾಕು ನಾಯಿಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಯಾವ ದೇಶಕ್ಕೆ ಹೋಗುವಂತಹ ಒಂದು ಪ್ರಯಾಣಿಕರು ನಾಯಿಗಳನ್ನ ತೆಗೆದುಕೊಂಡು ಹೋಗ್ಬೇಕಾದ್ರೆ ಅಥವಾ ಬ್ರೀಡಿಂಗ್ ಪರ್ಪಸ್ಗೂ ಕೂಡ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಆ ದೇಶಕ್ಕೆ ಒಂದು ಚಿಪ್ ಅನ್ನ ಅಳವಡಿಕೆ ಕಡ್ಡಾಯ ಮಾಡಲಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಭಾರತ, ಅಮೆರಿಕ, ಇಸ್ರೇಲ್, ಇರಾನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ಬೇರೆ ಯಾವುದೇ ದೇಶದಿಂದ ಪ್ರಯಾಣಿಕರಿರ್ಬೋದು ಅಥವಾ ಬ್ರೀಡಿಂಗ್ ಪರ್ಪಸ್ಗೆ ನಾಯಿಗಳನ್ನ ಅಮೆರಿಕ ದೇಶಕ್ಕೆ ಕೊಂಡೊಯ್ಯಬೇಕಾದ್ರೆ ಒಂದು ಚಿಪ್ ಅನ್ನ ಅಳವಡಿಕೆ ಕಡ್ಡಾಯ ಮಾಡಲಾಗಿದೆ. ಏನು ಚಿಪ್ ಅಂತಂದ್ರೆ ಅದೊಂದು ರೇಬಿಸ್ ಲಸಿಕೆ ಹಾಕಿಸಿರುವ ಒಂದು ಚಿಪ್ ಆಗುತ್ತೆ. ಅಂದ್ರೆ ಆ ನಾಯಿಗೆ ರೇಬಿಸ್ ಅನ್ನ ತಡೆಗಟ್ಟುವಂತಹ ಲಸಿಕೆ ಹಾಕಿಸಿರುವಂತಹ ಮಾಹಿತಿ ಇರುವಂತಹ ಒಂದು ಚಿಪ್ ಆಗುತ್ತೆ. ಇಲ್ಲಿ ರೇಬಿಸ್ ಇಂಪಾರ್ಟೆಂಟ್ ಆಗುತ್ತೆ exam point of view. Rabies ಅನ್ನೋದು ಒಂದು ವೈರಲ್ ಡಿಸೀಸ್ ಆಗುತ್ತೆ, ಅದೊಂದು ವೈರಲ್ ಡಿಸೀಸ್. ಅದಕ್ಕೆ ಹೈಡ್ರೋಫೋಬಿಯಾ ಅಂತ ಕೂಡ ಕರೀತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಪ್ರೀವಿಯಸ್ ಎಕ್ಸಾಮ್ಸ್ ಗಳಲ್ಲಿ ಕೇಳಿದ್ದಾರೆ ಹೈಡ್ರೋಫೋಬಿಯಾ ಅಂತ ಯಾವ ರೋಗಕ್ಕೆ ಕರೀತಾರೆ ಅಂತ ಕೇಳಿದ್ರೆ ರೇಬಿಸ್ಗೆ ಹೈಡ್ರೋಫೋಬಿಯಾ ಅಂತ ಹೇಳಿ ಕರೀತಾರೆ. ಸೊ ಎವ್ರಿ ಇಯರ್ ಅಂದಾಜು ಸುಮಾರು ಹತ್ತು ಲಕ್ಷ ನಾಯಿಗಳೇನ್ ಮಾಡುತ್ತೆ ಅಮೆರಿಕಾಗೆ ಬರುತ್ತೆ ಅಂತ ಹೇಳಿ ಒಂದು ಅಂದಾಜು ಕೂಡ ಇದೆ. ಮುಂದಿನ ಪ್ರಶ್ನೆ, ಗಾಜಾದ ಕಡಲ ತೀರದಲ್ಲಿ ಇತ್ತೀಚೆಗೆ ಯಾವ ದೇಶ ತೇಲುವ ಬಂದರನ್ನ ನಿರ್ಮಾಣ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ರಷ್ಯಾ, ಇರಾನ್, ಇಸ್ರೇಲ್. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಅಮೆರಿಕ ದೇಶ ಈ ಗಾಜಾ ಪಟ್ಟಿಯಲ್ಲಿ, ಗಾಜಾ ಪಟ್ಟಿಯ ಕಡಲ ತೀರದಲ್ಲಿ ಒಂದು ತೇಲುವ ಬಂದರವನ್ನ, ಸೊ ತೇಲುವ ಒಂದು ಪೋರ್ಟ್ ಅನ್ನ, ಬಂದರನ್ನ ನಿರ್ಮಾಣ ಮಾಡಿರ್ತಾರೆ. ಸೊ ಯಾಕೆ ಇದನ್ನ ನಿರ್ಮಾಣ ಮಾಡಿದ್ದಾರೆ? ಎಲ್ರಿಗೂ ಗೊತ್ತಿದೆ, ಇಸ್ರೇಲ್ ಮತ್ತು ಗಾಜಾ ಸ್ಟ್ರೈಪ್ ಅಲ್ಲಿ ಏನೇನು ಆಗ್ತಾ ಇದೆ, ಗಾಜಾ ಪಟ್ಟಿಯಲ್ಲಿ ಏನ್ ಆಗ್ತಾ ಇದೆ. ಸೊ ಜಾಗತಿಕವಾಗಿ ಯುದ್ಧದ ಸಂಘರ್ಷ ಅಲ್ಲಿ ಉಂಟಾಗಿದೆ. ಇಲ್ಲಿ ಮಾನವೀಯತೆಯ ದೃಷ್ಟಿಯಿಂದ ಮಾನವೀಯ ನೆರವಿನ ಸರಕನ್ನ ರವಾನೆ ಮಾಡೋಕೆ ಇವಾಗ ಅಲ್ಲಿ ಬಹಳಷ್ಟು ಜನಕ್ಕೆ ಆಹಾರ, ಬಟ್ಟೆಯ ಕೊರತೆ ಇರುತ್ತೆ. ಸೊ ಅಂತಹ ಮಾನವೀಯ ನೆರವನ್ನ ನೀಡೋಕೆ ಬೇರೆ ಯಾರಾದ್ರೂ ಸರಕುಗಳನ್ನ ಆ ದೇಶಕ್ಕೆ ಕಳಿಸಿದ್ರೆ ಆ ಸರಕುಗಳು ರೀಚ್ ಆಗೋಕೆ, ಆ ಸರಕುಗಳು ಈ ಗಾಜಾ ಪಟ್ಟಿಯಲ್ಲಿ ಇರುವಂತಹ ಜನರಿಗೆ ರೀಚ್ ಆಗೋಕೆ ಗಾಜಾ ಪಟ್ಟಿಯ ಕಡಲ ತೀರದಲ್ಲಿ ಅಮೆರಿಕ ಏನ್ ಮಾಡಿದೆ, ಒಂದು ತೇಲುವ ಬಂದರನ್ನ ನಿರ್ಮಾಣ ಮಾಡಿದೆ. ಇವಾಗ ಈ ತೇಲುವ ಬಂದರಿಗೆ ಯುರೋಪ್ನ ಪುಟ್ಟ ದ್ವೀಪ ರಾಷ್ಟ್ರ ಸೈಪ್ರಸ್, ಸೈಪ್ರಸ್ ಎಲ್ಲಿ ಬರುತ್ತೆ? ಯುರೋಪ್ನ ಒಂದು ಪುಟ್ಟ ರಾಷ್ಟ್ರ ಆಗುತ್ತೆ. ಈ ರಾಷ್ಟ್ರ ಏನ್ ಮಾಡ್ತಾ ಇದೆ, ತನ್ನ ಲಾರ್ಖಾನ್ ಬಂದರಿನಿಂದ ಲಾರ್ಖಾನ್ ಬಂದರಿನಿಂದ ಮಾನವೀಯ ನೆರವಿನ ಸರಕುಗಳನ್ನ ಈ ತೇಲುವ ಬಂದರಿಗೆ ಕಳಿಸ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರು ಕಳಿಸ್ತಾ ಇದ್ದಾರೆ? ಯುರೋಪ್ನ ಪುಟ್ಟ ರಾಷ್ಟ್ರ ಸೈಪ್ರಸ್. ಸೊ ತನ್ನ ಒಂದು ಲಾರ್ಖಾನ್ ಬಂದರಿನಿಂದ ಮಾನವೀಯ ನೆರವಿನ ಸರಕುಗಳನ್ನ ಈ ತೇಲುವ ಬಂದರಿಗೆ ಕಳಿಸ್ತಾ ಇದೆ. ಮುಂದಿನ ಪ್ರಶ್ನೆ, ಪ್ರವಾಹ ಪರಿಸ್ಥಿತಿ ತಡೆಗಾಗಿ ಇತ್ತೀಚೆಗೆ ಬಿಬಿಎಂಪಿ ಯಾವ ಸಂಸ್ಥೆಯಿಂದ ಸಾಲ ಪಡೆದಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆರ್ಬಿಐ, ವಿಶ್ವ ಬ್ಯಾಂಕ್, ಐಎಂಎಫ್, ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ಅವರು ಸೊ ಏನ್ ಮಾಡಿದ್ದಾರೆ, ಒಂದು ಮಹತ್ತರವಾದ ಕಾರ್ಯ ಮಾಡಿದ್ದಾರೆ. ಏನ್ ಕಾರ್ಯ ಮಾಡಿದ್ದಾರೆ ಅಂತಂದ್ರೆ, ಒಂದು ಪ್ರವಾಹ ಪರಿಸ್ಥಿತಿಯ ತಡೆಗಾಗಿ ವಿಶ್ವ ಬ್ಯಾಂಕ್ನಿಂದ ಎಷ್ಟು ಸಾಲ ಪಡಿತಾ ಇದ್ದಾರೆ? ಒಂದ್ ಸಾವಿರದ ಐದ್ನೂರು ಕೋಟಿಯಷ್ಟು ಸಾಲವನ್ನ ಪಡಿತಾ ಇದ್ದಾರೆ. ಯಾಕೆ ಸಾಲ ಪಡಿತಾ ಇದ್ದಾರೆ? ಇದನ್ನ ನೀರುಗಾಲುವೆಯ ದುರಸ್ತಿಗಾಗಿ ಹಾಗೂ ಒಂದು ಬೆಂಗಳೂರಿನ ಸೌಂದರ್ಯೀಕರಣಕ್ಕಾಗಿ ಸಾಲವನ್ನ ಪಡಿತಾ ಇದ್ದಾರೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ಇರುವಂತಹ ಬಹಳಷ್ಟು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳು, ಓರಿಯನ್ ಮಾಲ್ ಆಗಿರ್ಬೋದು, ಮಂತ್ರಿ ಸ್ಕ್ವಯರ್ ಆಗಿರ್ಬೋದು, ಎಲ್ಲರೂ ಟ್ಯಾಕ್ಸ್ ಅನ್ನ ಕಟ್ತಿದ್ದಾರೆ. ಹಾಗಾದ್ರೆ ಟ್ಯಾಕ್ಸ್ ಎಲ್ಲಿ ಹೋಗ್ತಾ ಇದೆ? ಸೊ ಈ ಟ್ಯಾಕ್ಸ್ ಅನ್ನ ಯಾವುದಕ್ಕೆ ಬಳಸಬೇಕು? ಕಮರ್ಷಿಯಲ್ ಬಿಲ್ಡಿಂಗ್ಸ್ ಇರುವಂತಹ ಟ್ಯಾಕ್ಸ್ ಗಳನ್ನ ಸೊ ಬೆಂಗಳೂರಿನ ಅಭಿವೃದ್ಧಿಗೆ ಬಳಸಬೇಕಾಗತ್ತೆ. ಆದ್ರೆ ಇಲ್ಲಿ ಸಾಲವನ್ನ ಪಡೆಯುವಂತಹ ಅವಶ್ಯಕತೆ ಏನಿದೆ, ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಸೊ ಯಾಕೆ ಸಾಲವನ್ನ ಪಡಿತಾ ಇದ್ದಾರೆ? ಇವ್ರ ಹತ್ರ ಅಮೌಂಟ್ ಇಲ್ವಾ, ಅಥವಾ ಇದ್ದಂತಹ ಅಮೌಂಟ್ ಎಲ್ಲಿ ಹೋಗಿದೆ? ಬಟ್ ಇಲ್ಲಿ ಸಾಲವನ್ನ ಪಡಿತಾ ಇದ್ದಾರೆ. ಸೊ ಎಕ್ಸಾಮ್ ದೃಷ್ಟಿಯಿಂದ ನಮಗೆ ಇಂಪಾರ್ಟೆಂಟ್ ಏನು ಅಂತಂದ್ರೆ, ವಿಶ್ವ ಬ್ಯಾಂಕ್ ನಿಂದ ಸಾವಿರದ ಐದ್ನೂರು ಕೋಟಿ ರೂಪಾಯಿ ಸಾಲವನ್ನ ಪಡಿತಾ ಇದ್ದಾರೆ ಅನ್ನೋದು ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್. ಬಟ್ ನಮಗೆ ತಿಳ್ಕೋಬೇಕಾಗಿದ್ದು ಏನು ಅಂತಂದ್ರೆ, ಯಾಕೆ ಇವರು ಸಾಲವನ್ನ ಪಡಿತಾ ಇದ್ದಾರೆ, ಹಾಗಾದ್ರೆ ಇಲ್ಲಿರುವಂತಹ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಸೊ ಎಲ್ಲಾದ್ರೂ ಮೂಲೆಯಲ್ಲಿ ಭ್ರಷ್ಟಾಚಾರದ ಮೂಲಕ ಹೊರಗಡೆ ಹೋಗ್ತಾ ಇದೆಯಾ ಅಥವಾ ಒಳಗಡೆ ಹೋಗ್ತಾ ಇದೆಯಾ? ಸೊ ಅದನ್ನ ಯೋಚನೆ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾಜ್ಯದಲ್ಲಿ ಕಾಡ್ಗಿಚ್ಚು ತಡೆಯೋಕೆ ಇತ್ತೀಚೆಗೆ ಯಾವ ರಾಜ್ಯ ಪಿರುಲ್ ಲಾವೋ ಪೈಸೆ ಪಾವೋ ಅಭಿಯಾನವನ್ನ ಪ್ರಾರಂಭಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಹರಿಯಾಣ, ಪಂಜಾಬ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ರೀಸೆಂಟ್ ಆಗಿ ಉತ್ತರಾಖಂಡ್ ನಲ್ಲಿ ಈ ಕಾಡ್ಗಿಚ್ಚನ್ನ ತಡೆಯೋಕೆ ಪಿರುಲ್ ಲಾವೋ ಪೈಸೆ ಪಾವೋ ಅನ್ನುವಂತಹ ಅಭಿಯಾನವನ್ನ ಆರಂಭ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ವೈಡಲ್ ಪರೀಕ್ಷೆ ಯಾವ ಕಾಯಿಲೆಗೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ನಿಮ್ಮ ಸೈನ್ಸ್ ಅಂಡ್ ಟೆಕ್ನಾಲಜಿ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆನ ಕೇಳ್ತಾರೆ. ಆಯ್ಕೆಗಳು ಟಿಬಿ, ಮಲೇರಿಯಾ, ಡೆಂಗ್ಯೂ, ಟೈಫಾಯ್ಡ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಟೈಫಾಯ್ಡ್ಗೆ ಈ ಒಂದು ವೈಡಲ್ ಟೆಸ್ಟ್ ಸಂಬಂಧಪಡುತ್ತೆ. ಸೊ ವೈಡಲ್ ಟೆಸ್ಟ್ ಅನ್ನ ಟೈಫಾಯ್ಡ್ ನ ಕನ್ಫರ್ಮೇಶನ್ಗೆ ಬಳಸ್ತಾರೆ. ಸಾಲ್ಮೋನೆಲ್ಲಾ ಟೈಫೈಯಿಂದ ಈ ಒಂದು ಟೈಫಾಯ್ಡ್ ಜ್ವರ ಬರುತ್ತೆ. ಸಾಲ್ಮೋನೆಲ್ಲಾ ಟೈಫೈ ಅನ್ನುವಂತಹ ಒಂದು ಸೊ ವೈರಲ್ ಇಂದ ಈ ಒಂದು ಟೈಫಾಯ್ಡ್ ಜ್ವರ ಬರುತ್ತೆ. ಸೊ ಇದು ನಿರ್ಣಾಯಕವಾದ ವೈಡಲ್ ಪರೀಕ್ಷೆಯ ಅಸಮರ್ಪಕತೆಯಿಂದ ಬಳಲ್ತಾ ಇದೆ. ಅಂದ್ರೆ ಈ ವೈಡಲ್ ಪರೀಕ್ಷೆ ಏನಿದೆ ಇದು ಅಷ್ಟೊಂದು ಪರ್ಫೆಕ್ಟ್ ಆಗಿ ಇಲ್ಲ. ಇದರಲ್ಲಿ ಕೆಲವೊಂದು ಅಸಮರ್ಪಕತೆ ಅಂದ್ರೆ ನಿಖರವಾದ ರಿಸಲ್ಟ್ ಕೊಡೋದಿಲ್ಲ ಈ ವೈಡಲ್ ಪರೀಕ್ಷೆ. ಅಂದ್ರೆ ವೈಡಲ್ ಪರೀಕ್ಷೆಯ ಮೂಲಕ ಟೈಫಾಯ್ಡ್ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡಿದಾಗ ಸೊ ಅಕ್ಯುರೇಟ್ ಆಗಿ ರಿಸಲ್ಟ್ ಬರೋದಿಲ್ಲ. ಸಮ್ ಟೈಮ್ಸ್ ಟೈಫಾಯ್ಡ್ ಇಲ್ಲದೆ ಇದ್ರೂ ಕೂಡ ಟೈಫಾಯ್ಡ್ ಇದೆ ಅಂತ ಹೇಳಿ ಬರುತ್ತೆ ಅಂತ ಹೇಳಿ ಇಲ್ಲಿ ಹೇಳಲಾಗ್ತಾ ಇದೆ.
ಯಾಕಂದ್ರೆ ಹದಿನೆಂಟುನೂರರ ದಶಕದ ಅಂತ್ಯದಲ್ಲಿ ಇದನ್ನ ಅಭಿವೃದ್ಧಿ ಪಡಿಸಿದ್ದಾರೆ ಈ ಒಂದು ಮೆಥಡ್ ಅನ್ನ. ಹಾಗಾಗಿ ಇದರ ಬಗ್ಗೆ ಅದರ ಒಂದು ಅಕ್ಯುರೇಸಿ ಇರ್ಬೋದು, ವಿಶ್ವಾಸಾರ್ಹತೆ ಇರ್ಬೋದು ಇಲ್ಲ ಈ ಒಂದು ವೈಡಲ್ ಪರೀಕ್ಷೆ ಬಗ್ಗೆ ಅಂತ ಹೇಳಿ ಇಲ್ಲಿ ಹೇಳಲಾಗ್ತಾ ಇದೆ. ಎಕ್ಸಾಮ್ ದೃಷ್ಟಿಯಿಂದ ನಮಗೆ ಕೇಳೋದು ಇಂಪಾರ್ಟೆಂಟ್ ಏನು ಅಂದ್ರೆ ವೈಡಲ್ ಪರೀಕ್ಷೆ ಯಾವ ರೋಗಕ್ಕೆ ಸಂಬಂಧಪಡುತ್ತೆ ಅಂತ ಮಾತ್ರ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಅದನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ. ಜಾಯಿನ್ ಬಟನ್ ನ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ marathon class, so complete class single class ನಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಅದರ ಜೊತೆಗೆ ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ, ಮೇನ್ಸ್ನ ಪ್ರಶ್ನೋತ್ತರ ಚರ್ಚಾ ಮೇಳ. ಬಹಳಷ್ಟು ಜನ ಕೆ ಎಸ್ಗೆ ಪ್ರಿಪರೇಷನ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇನ್ ಫ್ಯೂಚರ್ ಕೂಡ ಕೆ ಎಸ್ ಮೇನ್ಸ್ ಅಲ್ಲಿ ಆನ್ಸರ್ ರೈಟಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂತಹ ಹಳೆಯ ಪ್ರಶ್ನೆ ಪತ್ರಿಕೆಗಳ ಮಾಡೆಲ್ ಆನ್ಸರ್ಸ್ಗಳು ಕೂಡ ಈ ಒಂದು ಜಾಯಿನ್ ಬಟನ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಇದೆ ಮತ್ತು ವೆಬ್ಸೈಟ್ ಕೂಡ ಇದೆ. ಸೊ ತಾವೇನಾದ್ರೂ ಮನೆಯಲ್ಲಿ ಕುಳಿತು ಎಕ್ಸಾಮ್ಸ್ಗೆ ಸೀರಿಯಸ್ ಆಗಿ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, ಸೊ ತಾವೇನಾದ್ರೂ ಪ್ರತಿದಿನ ಆರರಿಂದ ಒಂಬತ್ತು ಗಂಟೆ ಸ್ಟಡಿಯನ್ನ ಮಾಡ್ತಾ ಇದ್ರೆ, ಸೊ ಕೆ ಎಸ್ ಇರ್ಬೋದು, P D O, P S I, P C, so upcoming ಯಾವುದೇ ಎಕ್ಸಾಮ್ಸ್ಗಳಿಗೂ ಕೂಡ ನೀವು ಪ್ರಿಪ್ರೇಷನ್ ಅನ್ನ join to learn ಆ್ಯಪ್ನಲ್ಲಿ ಕ್ಲಾಸಸ್, ನೋಟ್ಸ್, ಪರೀಕ್ಷಾ ಸರಣಿ ಮೂಲಕ ಮಾಡಬಹುದು ಅಂತ ಹೇಳ್ತಾ ಆ್ಯಪ್ನ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿದೆ, ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.